S, Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ನನ್ನ ಸಾವಿಗೆ ನಾನೇ ಕಾರಣ ಅಂತ ಬರೆದು ಸೇತುವೆಗೆ ಹಾರಿದ್ದಾನೆ ಯುವಕ ಅನ್ನುವಂತಹ ಸುದ್ದಿ ನಮಗೆ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಂಬಗಿ ಸೇತುವೆ ಮೇಲೆ ಸಿಕ್ಕ ಬೈಕ್ ಮೇಲೆ ನನ್ನ ಸಾವಿಗೆ ನಾನೇ ಕಾರಣ ಅಂತ ಬರೆದು ನದಿಗೆ ಹಾರಿದ್ದಾನೆ ಅನ್ನುವಂತಹ ಒಂದು ಸುದ್ದಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಇನ್ನುವರೆಗೂ ಯಾರು ಅಂತ ತಿಳಿದಿಲ್ಲ. ಬೈಕ್ ಮೇಲೆ ಆರ್ ಹಿರೇಮಠ್ ಅಂತ ಬರೆದಿದೆ. ಅಲ್ಲಿರುವ ಜನ ಮಾತ್ರ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎನ್ನುವ ಶಂಕೆ ಮಾತ್ರ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಚಿತ್ರದಲ್ಲಿ ಗಮನಿಸಬಹುದು, ಅಲ್ಲಿರುವಂತಹ ನದಿಗೆ ಈಗಾಗಲೇ ಆ ಒಂದು ಬೈಕನ್ನು ನೀವು ವೀಕ್ಷಿಸಬಹುದು. ಬೈಕ್ ಮೇಲೆ ನಂಬರ್ ಪ್ಲೇಟ್ ಮೇಲೆ ಒಂದು ಮಾರ್ಕರಿಂದ ನನ್ನ ಸಾವಿಗೆ ನಾನೇ ಕಾರಣ ಅಂತ ಬರೆದು ಅಲ್ಲೇ ಇರುವಂತಹ ನದಿಗೆ ಹಾರಿದಾನೆ ಅನ್ನುವಂತಹ ಶಂಕೆಯನ್ನು ಅಲ್ಲಿರುವಂತಹ ಜನ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಆರ್ ಹಿರೇಮಠ್ ಅನ್ನುವಂತಹ ಯುವಕ ಯಾವ ಊರಿನವನು, ಎಲ್ಲಿ ಅವನು, ಏನು ಕತೆ ಅಂತ ಇನ್ನೂವರೆಗೂ ಕೂಡ ಗೊತ್ತಾಗಿಲ್ಲ.